ಇಡೀ ಜಿಲ್ಲೆಗೆ ಮಾದರಿ ಗ್ರಾಮ ಪಂಚಾಯಿತಿ ಮಾಡಲು ಗಂಗಾಧರ್ ಕಂದಕೂರ್ ಕರೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇಡೀ ಜಿಲ್ಲೆಗೆ ಮಾದರಿ ಗ್ರಾಮ ಪಂಚಾಯಿತಿ ಮಾಡಲು ಸರ್ವ ಸದಸ್ಯರ ಸಹಕಾರದಿಂದ ಆಡಳಿತ ನಡೆಸಬೇಕು ಮತ್ತು ಗ್ರಾಮದ ಜನತೆಗೆ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಎಂದು ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿಗಳಾದ ಗಂಗಾಧರ್ ಕಂದಕೂರ್ ಅವರು ಕರೆ ನೀಡಿದರು. ಧಾರವಾಡ ತಾಲೂಕಿನ ಯಾದವಾಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಗೆ ಆಗಮಿಸಿ ಮಾತನಾಡಿದರು. ನೂತನ ಅಧ್ಯಕ್ಷರಾದ ಲಕ್ಷ್ಮೀ ಮಹಾಂತೇಶ್ ಗಳಗಿ ಅವರು ಮಾತನಾಡಿ, ನಮ್ಮ ಶಾಲೆಗೆ ನಮ್ಮೂರ ಕೆರೆ ಮತ್ತು ನಮ್ಮ ಗ್ರಾಮವನ್ನು ಸುಧಾರಣೆ ಮಾಡುವ ಗುರಿಯನ್ನ ಮುಟ್ಟುವ ಸಲುವಾಗಿ ಸತತ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾದ ಲಕ್ಷ್ಮೀ ಗಳಗಿ ಹಾಗೂ ಉಪಾಧ್ಯಕ್ಷರಾದ ಭೀಮವ್ವ ತೋಟನ್ನವರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ ಖಲೀಲ್ ಅಹಮದ್ ಹಾವೇರಿಪೇಟ್ ಮತ್ತು ಮಾಜಿ ಅಧ್ಯಕ್ಷರಾದ ಪಾರ್ವತಿ ಹಿರೇಮಠ್, ಬಂಡೆಪ್ನವರ್ ಮಂಜುನಾಥ್, ಶಿವಾನಂದ್ ಬಡಗೇರ್, ಲಕ್ಷ್ಮೀ ಹುಲ್ಮನಿ, ಗಂಗಪ್ಪ ಮುಮ್ಮಿಗಟ್ಟಿ, ಅಶೋಕ್ ಹುಡೇದ್, ಮಹಾಂತೇಶ್ ಬೋಳ್ಶೆಟ್ಟಿ, ವಿಜಯ್ ವಾಲಿಕಾರ್ ಇನ್ನಿತರರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ಜಿ ಚಲವಾದಿರವರು ಕಾರ್ಯಕ್ರಮ ನಿರೂಪಿಸಿದರು.
ಎಲ್ಲರಿಗೂ ನಮಸ್ಕಾರ. ನೂತನವಾಗಿ ಆಯ್ಕೆಯಾದಂತ ನಾನು ಲಕ್ಷ್ಮೀ ಮಹಾಂತೇಶ್ ಗಳಗಿ ಅಂತ. ಇನ್ನು ಮುಂದೆ ನಾವು ಯಾದವಾಡ ಗ್ರಾಮ ಪಂಚಾಯತಿಯನ್ನು ಉತ್ತಮ ಗ್ರಾಮ, ಉತ್ತಮ ಆರೋಗ್ಯ, ಶಿಕ್ಷಣಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟು ನಮ್ಮ ಎಲ್ಲ ಸದಸ್ಯರನ್ನು ಎಲ್ಲರೊಂದಿಗೆ ಸಹಕರಿಸಿ ಎಲ್ಲರನ್ನು ಕರ್ಕೊಂಡು ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಿಕೊಂಡು ಹೋಗ್ತೇವೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡೆಯುತ್ತೇನೆ.
ಶ್ರೀ ಲಕ್ಷ್ಮೀ ಮಹಾಂತೇಶ್ ಗಳಗಿ ಅವರನ್ನ ಯಾದವಾಡ ಗ್ರಾಮ ಪಂಚಾಯಿತಿಯ ಇನ್ನುಳಿದ ಅವಧಿಗೆ ಅಧ್ಯಕ್ಷರಂತೇಳಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಈ ಮೂಲಕ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನ ಕೂಡ ಕೇವಲ ಒಂದು ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಭೀಮವ್ವ ಚೆನ್ನಪ್ಪ ತೋಟಣ್ಣವರ್ ಇವರನ್ನ ಇನ್ನುಳಿದ ಅವಧಿಗೆ, ಯಾದವಾಡ ಗ್ರಾಮ ಪಂಚಾಯತಿ ಇನ್ನುಳಿದ ಅವಧಿಗೆ ಅವಿರೋಧವಾಗಿ ಉಪಾಧ್ಯಕ್ಷರಂತೇಳಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಈ ಮೂಲಕ ನಾನು ಘೋಷಣೆ ಮಾಡ್ತಾ ಇದ್ದೇನೆ.
ನಮ್ಮ ಚುನಾವಣೆಯಲ್ಲಿ ಏನು ಗದ್ದಲ ಆಗ್ಲಂಗ ಚೆಂದಾಗಿ ಮಾಡ್ಕೊಂಡು ಇಷ್ಟು ದಿನ ಬಂದು ಎಲ್ಲ ಇದು ಮಾಡ್ಕೊಂಡು ಕೆಲಸಗಳು ಯಾರು ಇದನ್ನ ಮಾಡಂಗಿಲ್ಲ. ಚಂದಾಗಿ ಯಾರು ಎಲ್ಲಾರು ಮಾತು ಕೇಳ್ಕೊಂಡು ಸರಿಯಾಗಿ ಮಾಡ್ಕೊಂಡು ಹೋಗಿ. ಸರ್ ಹೊಸ್ದಾಗ್ ಬಂದಾರಂತ ನಮಗೆ ಗೊತ್ತಿದ್ದಿರ್ಕಿಲ್ಲ. ನಾವು ಮೊದಲಿಂದ ಎಲ್ಲಾರ್ಗಿ ಪರಿಚಯ ಇದ್ವಿ, ಅವರು ನಮ್ಗೆ ಸಹಕಾರ ಮಾಡ್ಯಾರು. ನಾವೆಲ್ಲ ಕೆಲಸಗಳು ಮುಂದಿದ್ರು ಆತು ಇಲ್ಲಿರ ಆತು, ನಮ್ಮ ಮೆಂಬರ್ಗಳು ನಮ್ಗೆಲ್ಲಾರನು ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಎಲ್ಲಾರನ್ನು ಕರ್ಕೊಂಡು ಅವ್ರು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ನನ್ನ ನಮಸ್ಕಾರ.
ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಗಳಿಗೆಯವರೇ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅಮ್ಮನವರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರೇ, ಸೊ ಗ್ರಾಮ ಪಂಚಾಯತಿ ಚುನಾವಣೆ ಅಂದ ತಕ್ಷಣನೇ ಅಲ್ಲಿ ಗೊಂದಲ ವಾತಾವರಣ ಅಂತಕ್ಕಂಥದ್ದು ಇರ್ತದೆ. ಸೊ ಇಲ್ಲಿ ಬಂದಂತ ನೋಡಿದಾಗ ಇಲ್ಲ, ಎಲ್ಲ ಸದಸ್ಯರು ಕೂಡ ಒಕ್ಕೂರಿನಿಂದ ಈ ಒಂದು ಅವಿರೋಧವಾಗಿ ಆಯ್ಕೆ ಮಾಡೋದಿದೆಯಲ್ಲ, ಅದು ಬಹಳ ಒಮ್ಮತ ಮನಸ್ಸಿಂದ ಆಯ್ಕೆ ಮಾಡಿದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಆಯ್ಕೆ ಆಗಿರ್ತದೆ. ಯಾಕಂದ್ರೆ ಚುನಾವಣೆ ಜರುಗುತ್ತೆ ಅಂತ ಏನಾಗುತ್ತೆ, ಅಲ್ಲಿ ವೈಮನಸ್ಸುಗಳು ಉಂಟಾಗ್ತವೆ, ಒಬ್ಬರು ಮತ್ತೊಬ್ಬರೇ ಭಿನ್ನಾಭಿಪ್ರಾಯಗಳು ಬರ್ತವೆ. ಸೊ ಇಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರದ ರೀತಿಯಲ್ಲಿ ನಾವೆಲ್ಲ ಒಕ್ಕೂರ್ಲಿಂದ ನಾವು ಇಂಥ ಅಧ್ಯಕ್ಷರಿಂದ ಆಯ್ಕೆ ಮಾಡಿದೀವಿ ಅಂತಂದಾಗ ಅವ್ರಿಗೂ ಒಂದು ಹೆಮ್ಮೆ ಮತ್ತು ಗೌರವ ಇರ್ತದೆ. ಆ ರೀತಿ ಅಂತಹ ಒಂದು ಹೆಮ್ಮೆ ಮತ್ತು ಗೌರವವನ್ನು ಸ್ವೀಕರಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಗಳಿಗೆ ಅವರು ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಒಂದು ಸರ್ವಮತದ ಅಭಿಪ್ರಾಯವನ್ನು ಪಡೆದುಕೊಂಡು ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು, ಸೊ ಉತ್ತಮ ಫೈನಲ್ ಏನಪ್ಪಾ ಅಂತಂದ್ರೆ ಚುನಾವಣೆಯಲ್ಲಿ ನಾವು ಎಷ್ಟು ಇಂಟ್ರೆಸ್ಟ್ ತೋರಿಸ್ತೀವೋ ಚುನಾವಣೆ ಮುಗಿದ ನಂತರ ಆಡಳಿತದಲ್ಲೂ ಕೂಡ ಅಷ್ಟೇ ಇಂಟ್ರೆಸ್ಟ್ ಅನ್ನ ನಾವು ತೋರಿಸ್ಬೇಕಾಗ್ತದೆ. ಯಾಕಂದ್ರೆ ಸಾಕಷ್ಟು ಗ್ರಾಮ ಪಂಚಾಯತ್ಗಳು ನೋಡ್ತೀನಿ, ಎಲೆಕ್ಷನ್ ಟೈಮಲ್ಲಿ ಫುಲ್ ಓಡಾಡಿ ಏನೇ ಮಾಡಿ ಗುಲಾಲ್ ಹಾಕೊಂಡು ಎಲ್ಲ ಮಾಡಿ ಎಲೆಕ್ಷನ್ ಮಾಡ್ತಾರೆ. ಅದಾದ ನಂತರ ಒಂದ್ ಮೀಟಿಂಗ್ ಬರೋದಿಲ್ಲ, ಒಂದ್ ಕರೆಕ್ಟಾಗಿ ಎದುರು ಭಾಗವಹಿಸೋದಿಲ್ಲ, ಒಂದ್ ಏನೇ ಚರ್ಚೆಗಳು ಬಂದಾಗ ಭಾಗವಹಿಸೋದಿಲ್ಲ, ಏನಾರ ಡಿಸ್ಕಸ್ ಮಿಕ್ಕಿದ್ರೆ ಬರಕ್ಕಾಗಲ್ಲ, ಯಾದವಾಡದಲ್ಲಿ ಕಾಣಲಿಲ್ಲ. ಸೊ ಎಲ್ಲರೂ ಒಗ್ಗಟ್ಟಿನಿಂದ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾರಂತ ಅಭಿಪ್ರಾಯ ಇದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಯಾದವಾಡ ಗ್ರಾಮ ಪಂಚಾಯತಿಲಿ ಸಾಕಷ್ಟು ಇನ್ನೂ ಅಭಿವೃದ್ಧಿ ಪರ ಕೆಲಸಗಳು ಆಗ್ಬೇಕಾಗಿದೆ. ಆಲ್ರೆಡಿ ಈಗಾಗಲೇ ಒಂದಿಷ್ಟು ಕೆಲಸಗಳು ಆಗಿದ್ದಾವೆ. ಸೊ ಮುಂದಿನ ದಿನಗಳಲ್ಲಿ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡೋದ್ರ ಮೂಲಕ ಒಂದು ಯಾದವಾಡ ಗ್ರಾಮ ಪಂಚಾಯತಿಯನ್ನ ಸ್ವಚ್ಛ ಗ್ರಾಮ ಪಂಚಾಯತಿ ಮತ್ತು ಒಂದು ಸುಂದರ ಗ್ರಾಮ ಪಂಚಾಯತಿ ಮಾಡೋದ್ರಲ್ಲಿ ಹೊಸ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಸಾಮೂಹಿಕ ಪ್ರಯತ್ನ ಮಾಡಿ ಒಂದು ಯಾದವಾಡ ಗ್ರಾಮ ಪಂಚಾಯತಿ ಸ್ವಚ್ಛ ಗ್ರಾಮ ಅಂತಕ್ಕಂಥ ಒಂದು ಅವಾರ್ಡ್ ತೆಗೆದುಕೊಳ್ಳಿ ಅಂತಕ್ಕಂಥದ್ದು ನಾನು ಬಹಳ ಆಶಯವನ್ನು ವ್ಯಕ್ತಪಡಿಸ್ತೇನೆ. ಸೊ ಅದೇ ರೀತಿ ಈಗ ಗಾಂಧಿ ಗ್ರಾಮ ಪುರಸ್ಕಾರ ಕೂಡ ನಡೀತಾ ಇದ್ದಾವೆ. ಅದೇ ರೀತಿ ಸಾಕಷ್ಟು ಪುರಸ್ಕಾರಗಳಿಗೆ ಈಗೆಲ್ಲ ಅರ್ಜಿಗಳು ಹಾಕ ನಡೀತಾ ಇದೆ. ಸೊ ಆ ಪುರಸ್ಕಾರ ಪಡಿಬೇಕಂದ್ರೆ ಆ ಪುರಸ್ಕಾರದಲ್ಲಿ ಏನೇನ್ ಪ್ಯಾರಾಮೀಟರ್ಸ್ ಇರ್ತಲ್ಲ, ಆ ಪ್ಯಾರಾಮೀಟರ್ಗಳನ್ನ ನೀವು ಅಚೀವ್ ಮಾಡೋದ್ರಲ್ಲಿ ಗಮನ ಹರಿಸ್ಬೇಕಾಗ್ತದೆ. ಸೊ ಯಾಕಂದ್ರೆ ಎಲ್ಲಾ ಗ್ರಾಮ ಪಂಚಾಯತ್ಗಳು ಇವತ್ತೆಲ್ಲ ಬಹಳ ಕಾಂಪಿಟೇಷನ್ ಲೆವೆಲ್ದಾಗ ಅದಾವ. ಸೊ ಈಗ ಮೊದ್ಲೆಲ್ಲ ಏನಿತ್ತು, ಗ್ರಾಮ ಪಂಚಾಯತಿ ಅಂದ್ರೆ ಏನಪ್ಪಾ ಅಂತಂದ್ರೆ ನೀರು ಕೊಟ್ಟೆ, ಲೈಟ್ ಕೊಟ್ಟೆ, ಮನಿ ಬಟ್ಟೆ ಇಷ್ಟು ಕೊಟ್ಟರೆ ಮುಗಿತು, ನನ್ನ ಪಂಚಾಯತಿ ಕೆಲಸ, ನನ್ನ ಸದಸ್ಯರ ಕೆಲಸ ಮುಗೀತು ಅಂತಿತ್ತು. ಬಟ್ ಈಗ ಸದಸ್ಯರ ಕೆಲಸ ಅಷ್ಟಕ್ಕೆ ಮುಗುದಿಲ್ಲ. ಇವು ಎಲ್ಲ ಕಾಮನ್ ಎಲ್ಲರೂ ಮಾಡ್ತಾರೆ. ಇವುಗಳನ್ನು ಮಾಡ್ಲಾರ್ದೆ ಯಾವ್ದಾರ ಗ್ರಾಮ ಪಂಚಾಯತ್ ಹೊಸ ದಿನ ಮಾಡಿದ್ರೆ ಅದು ಮುಂದಿನ ದಿನಗಳಲ್ಲಿ ಗುರುತಿಸ್ಕೊಳ್ತದೆ. ಇಲ್ಲಾಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿ ನೀರು, ಲೈಟು, ಕರೆಂಟು ಅವೆಲ್ಲ ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಸೊ ಇವುಗಳನ್ನು ಹೊರತುಪಡಿಸಿ, ಏನು ಹೊರತುಪಡಿಸೋದು ಅಂತಂದ್ರೆ ಸ್ವಚ್ಛ ಗ್ರಾಮ ಇಡೋದ್ರಲ್ಲಿ, ಸ್ವಚ್ಛ ಚರಂಡಿ ಇಡೋದ್ರಲ್ಲಿ, ಸ್ವಚ್ಛ ಶುದ್ಧ ನೀರನ್ನು ಕೊಡ್ತಕ್ಕಂಥದ್ದು, ಅಮ್ಮ ಈ ಗ್ರಾಮದಲ್ಲಿ ಒಂದು ಉತ್ತಮ ಶಿಕ್ಷಣ ಕೊಡ್ತಕ್ಕಂಥದ್ದು. ಈಗ ನೋಡು, ಫಾರ್ ಎಕ್ಸಾಂಪಲ್ ಮೊನ್ನೆ ನಾನು ರಾಮಪುರದಲ್ಲಿ ಹೋಗಿದ್ದೆ. ಅಲ್ಲಿ ಇಡೀ ಹೈಸ್ಕೂಲ್ಗೆ ಹೈಸ್ಕೂಲ್ನೇ ಫುಲ್ಲು 100% ರಿಸಲ್ಟ್, ಯಾರು ಫೇಲ್ ಆಗಿಲ್ಲ ಅಲ್ಲಿ, ಯಾರು ಫೇಲ್ ಆಗಿಲ್ಲ. ಯಾಕಂದ್ರೆ ಅಲ್ಲಿಗೆ ಟೀಚರ್ಗಳ ಜೊತೆ ಗ್ರಾಮ ಪಂಚಾಯತ್ ಸದಸ್ಯರ ಜೊತೆ ಅಷ್ಟರ ಮಟ್ಟಿಗೆ ಅನ್ಯೋನ್ಯತೆ ಇದೆ. ಸೊ ಮಕ್ಕಳು ಯಾರು ಶಾಲೆಗೆ ಹೋಗ್ತಾ ಇದ್ರಲ್ಲೋ, ಮಕ್ಕಳು ಶಾಲೆಯಿಂದ ಹೊರಗೆ ಯಾರು ಉಳಿದರು, ಯಾಕೆ ಶಾಲೆಯಿಂದ ಹೊರಗೆ ಉಳಿದ್ರು, ಅವ್ರದ್ದು ಯಾಕೆ ರಿಸಲ್ಟ್ ಬರ್ತಾ ಇಲ್ಲ, ಹೋಗಿ ಟೀಚರ್ ಜೊತೆ ಅವಾಗ ಅವ್ರಿಗೆ ಜಗಳ ಆಡ್ಬೇಕಂತಲ್ಲ, ಟೀಚರ್ ಜೊತೆ ಡಿಸ್ಕಸ್ ಮಾಡೋದು. ಯಾಕ್ರೆ ಟೀಚರ್ ಏನಾಯ್ತು, ಯಾಕೆ ಕಡಿಮೆ ಆಯ್ತು, ರಿಸಲ್ಟ್ ಯಾಕೆ ಕಡಿಮೆ ಆಯ್ತು, ಯಾವ ಸಬ್ಜೆಕ್ಟ್ ಕಡಿಮೆ ಆಗ್ಯದ? ಅವ್ರು ಟೀಚರ್ ಹೇಳ್ತಾರೆ, ಇಲ್ರಿ ಆ ಮಕ್ಕಳು ಶಾಲೆ ಕರೆಕ್ಟ್ ಬರ್ತಾ ಇಲ್ಲ, ಅವ್ರ ಪಾಲಕರು ಹೊಲಕ್ಕೆ ಕರ್ಕೊಂಡು ಹೊಂಟಾರ, ಅಥವಾ ಪಾಲಕರು ಬೇರೆ ಎಲ್ಲ ಕರ್ಕೊಂಡು, ಅವಾಗ ನೀವು ಆ ಪಾಲಕರಿಗೆ ಕರೆದು ಮಾತಾಡಿ, ನೋಡಮ್ಮ ಮಕ್ಕಳಿಗೆ ಹೊಲಕ್ಕೆ ಕರ್ಕೊಂಡು ಹೋಗ್ಬೇಡ್ರಿ, ಶಾಲೆ ಕರ್ಕೊಂಡು ಕಳಿಸ್ರಿ ಅಂತಕ್ಕಂಥ. ಸೊ ಹಿಂಗೆ ನೀವು ಏನಾರು ಮಾಡಿದ್ರೆ ಒಂದು ಉತ್ತಮವಾದ ಶಿಕ್ಷಣ ನೀವು yadawad gram panchayat ಮಕ್ಕಳಿಗೆ ಕೊಡೋಕ್ಕೆ ಅವಕಾಶ ಇದೆ. ಸೊ ಅದೇ ರೀತಿ ಉತ್ತಮ ಆರೋಗ್ಯ. ಸೊ ಉತ್ತಮ ಆರೋಗ್ಯ ನಿಮ್ಮ ಪಿಡಿಯವ್ರು ಅವಾಗ ಹೇಳಿದ್ರು, ಸರ್ ನಮ್ಮೂರಾಗ ಒಂದು ಡೆಂಗು ಕೇಸ್ಗಳು ಬಂದಿಲ್ರಿ ಸರ್, ನಾವು ಅಷ್ಟ್ರ ಮಟ್ಟಿಗೆ ನಾವು ನೀಟಾಗಿ ನಾವು ಮೇಂಟೈನ್ ಮಾಡ್ಕೊ ಬಂದೀವಿ. ಸೊ ಆ ರೀತಿ ಒಂದು ಉತ್ತಮ ಆರೋಗ್ಯ ವಾತಾವರಣ ನಿಮ್ ಕಡೆ ಇಟ್ಕೋಬೇಕಾಗ್ತದೆ. ಏನಾಗ್ತದೆ, ಒಂದು ಡೆಂಗು ಪ್ರಕರಣ ಬರಲ್ಲ ಅಥವಾ ಒಂದು ಬೇರೆ ಯಾವ್ದೋ ಅನಾರೋಗ್ಯ ಪೀಡಿತ ಏನೋ ಆಯ್ತಂದ್ರೆ ಅದಕ್ಕೆ ಎಷ್ಟರ ಮಟ್ಟಿಗೆ ಆ ಕುಟುಂಬ ಆರ್ಥಿಕವಾಗಿ ತೊಂದರೆಗೊಳಗಾಗ್ತದೆ ಅಂತಕ್ಕಂಥ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಸೊ ಅದಕ್ಕಾಗಿ ನಾವೆಲ್ಲರೂ ಆರೋಗ್ಯವಾಗಿದ್ರೆ ಅಂತಂದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ನಮ್ದೇ ತೊಂದರೆ ಬರುವುದಿಲ್ಲ. ಸೊ ಆರೋಗ್ಯವಾಗಿ ಇರ್ಬೇಕಂದ್ರೆ ಏನು, ಸ್ವಚ್ಛ ರಸ್ತೆ ಇರಬೇಕು, ಸ್ವಚ್ಛ ಚರಂಡಿಗಳು ಇರಬೇಕು. ಯಾಕೆ ಚರಂಡಿಗಳು ಸ್ವಚ್ಛ ಇರ್ಬೇಕಂತಂದ್ರೆ ಚರಂಡಿಯಲ್ಲಿ ಸೊಳ್ಳೆ ಮತ್ತೊಂದು ಮಗದೊಂದೆಲ್ಲ ಕೂತ್ಕೊಳ್ಳುತ್ತೆ, ಅದರಿಂದ ಏನಾಗುತ್ತೆ ನಮಗೆ ರೋಗ ರುಜಿನಗಳು ಬರ್ತವೆ. ಅವಾಗ ನಾವೇನಾಗ್ತದೆ ಹಾಸ್ಪಿಟ್ಲಿಗೆ ಹೋಗ್ತೇವೆ. ಅದಕ್ಕೆ ನಾವು GDP ರೇಟ್ನ ಕೂಡ ಕಡಿಮೆ ಅಂತ ವಿಮೆನ್ ಇಂಡೆಕ್ಸ್ ರೇಟ್ ಅಂತ ಕರಿತೀವಿ. ಅಂದ್ರೆ ಮಾನವನ ಆರ್ಥಿಕ ಸೂಚ್ಯಂಕ ಎಷ್ಟ್ರ ಮೇಲೆ ಹೆಂಗ್ ಅಳಿತೀವಿ ಅಂತಂದ್ರೆ ಆ ಕುಟುಂಬ ಎಷ್ಟ್ರ ಮಟ್ಟಿಗೆ ಆರ್ಥಿಕವಾಗಿ ಸಬಲರಾಗಿದೆ ಅನ್ನೋದ್ರ ಮೇಲೆ ಅವನ ಒಂದು ಆರ್ಥಿಕ ಸೂಚ್ಯಂಕ ನಾವು ಅಳಿತೀವಿ. ಸೊ ಆರ್ಥಿಕವಾಗಿ ಸಬಲರಿರ್ಬೇಕಂದ್ರೆ ಏನು, ಆರೋಗ್ಯ ಪೂರ್ಣವಾಗಿರ್ಬೇಕು, ದಷ್ಟಪುಷ್ಟವಾಗಿರ್ಬೇಕು, ಒಳ್ಳೆ ರೀತಿ ಮನೇಲಿ ಅವ್ರದ್ದು ಚಟುವಟಿಕೆಗಳು ಇರ್ಬೇಕು, ಅಂದಾಗ ಅವರು ಆರ್ಥಿಕವಾಗಿ ಸಬಲರು ಆಗ್ತಾರೆ. ಸೊ ಹಂಗಾಗಿ ಒಬ್ಬ ಮನೆಯಲ್ಲಿ ಒಬ್ಬ ಆರೋಗ್ಯ ಅಂದ್ರೆ ಆ ಕುಟುಂಬ ಆರೋಗ್ಯ ಇರ್ತದೆ, ಕುಟುಂಬ ಆರೋಗ್ಯ ಇದ್ರೆ ಆ ಗ್ರಾಮ ಆರೋಗ್ಯವಾಗಿರುತ್ತೆ, ಆ ಗ್ರಾಮ ಆರೋಗ್ಯ ಇದ್ರೆ ಆ ತಾಲೂಕು ಆರೋಗ್ಯ ಇರುತ್ತೆ, ಆ ತಾಲೂಕಿನಿಂದ ಜಿಲ್ಲೆ ಆಗುತ್ತೆ, ಅವು ಜಿಲ್ಲೆಯಿಂದ ರಾಷ್ಟ್ರ ಕೂಡ ವುಮೆನ್ ಇಂಡೆಕ್ಸ್ ರೇಟ್ ನಲ್ಲಿ ಜಾಸ್ತಿ ಆಗುತ್ತೆ. ಸೊ ನಾವು ಬೇರೆ ದೇಶಗಳನ್ನು ಕಂಪೇರ್, ಜಪಾನ್ದಲ್ಲಿ ಅವ್ರಿ ಅತಿ ಹೆಚ್ಚು ವಯಸ್ಸಾದ್ರೆ ಜಪಾನ್ಯಾಗ ಅದಾರ, ಅತಿ ಹೆಚ್ಚು 80, 90, 100 ಶತಾಯುಷುಗಳೆಲ್ಲ ಜಪಾನ್ಯಾಗ ಅದಾರ. ಯಾಕಂದ್ರೆ ಅವ್ರು ಅಷ್ಟ್ರ ಮಟ್ಟಿಗೆ ಅಲ್ಲಿ ಆರೋಗ್ಯವಾಗಿ ಹಂಗಿದ್ದಾರೆ. ಸೊ ಹಂಗಾಗಿ ಅವ್ರ ಮಾನವ ಸೂಚ್ಯಂಕ ಜಾಸ್ತಿ ಇದೆ. ಸೊ ನಮ್ದು ಮಾನವ ಸೂಚ್ಯಂಕ ಕಡಿಮೆ ಇದೆ. ಯಾಕೆ ನಮ್ಮ ಮಾನವ ಸೂಚ್ಯಂಕ ಕಡಿಮೆ ಅಂತಂದ್ರೆ ನಾವು ಆರ್ಥಿಕವಾಗಿ ಸಬಲರಾಗ್ತಾ ಇಲ್ಲ. ಯಾಕೆ ಆರ್ಥಿಕವಾಗಿ ಸಬಲರಾಗ್ತಾ ಇಲ್ಲ ಅಂತಂದ್ರೆ ಉತ್ತಮ ಆರೋಗ್ಯ ಇಲ್ಲ. ಉತ್ತಮ ಆರೋಗ್ಯ ಇಲ್ಲ ಅಂದ್ರೆ ಮನೇಲಿ ನಾವು ಸ್ವಚ್ಛವಾಗಿ ಇಟ್ಕೊಳ್ಳಲ್ಲ, ಚರಂಡಿ ಕ್ಲೀನ್ ಆಗಿರಲ್ಲ, ಮನೆ ಕ್ಲೀನ್ ಆಗಿರಲ್ಲ, ಉತ್ತಮವಾಗಿ ಆಹಾರ ಸ್ವೀಕರಣೆ ಮಾಡೋದಿಲ್ಲ, ಗಲೀಜಾಗಿ ನಾವು ಇರ್ತೀವಿ. ಸೊ ಅದರಿಂದ ಏನಾಗುತ್ತೆ, ನಾವು ತೊಂದರೆಗೊಳಗಾಗ್ತೀವಿ, ಅನಾರೋಗ್ಯ ಪೀಡಿತವಾಗ್ತೀವಿ. ಅವಾಗ ನಾವು ದುಡ್ದೆಲ್ಲ ಎಲ್ಲಿ ಇಡ್ಬೇಕಾಗ್ತೈತ್ರಿ? ಹಾಸ್ಪಿಟ್ಲಿಗೆ ಇಡ್ಬೇಕಾಗ್ತೈತಿ. ಸೊ ನಾವು ಆರೋಗ್ಯವಾಗಿದ್ದೆ ಅಂದ್ರೆ ದುಡ್ದದೆಲ್ಲ ನಮ್ಮ ಕುಟುಂಬಕ್ಕೆ ಇಡಕ್ ಸಹ. ಸೊ ಹಂಗಾಗಿ ಒಂದು ಗ್ರಾಮ ಪಂಚಾಯತಿ ಉತ್ತಮ ಒಂದು ಮಾದರಿ ಗ್ರಾಮ ಪಂಚಾಯತಿ ಆಗ್ಬೇಕಂತಂದ್ರೆ ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ. ಸೊ ಅದಕ್ಕಾಗಿ ನಿಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಹಸಿ ಕಸ ಒಣ ಕಸನ ನೀಟಾಗಿ ಜನಗಳಿಗೆ ಹೇಳಿ ತಿಳಿಸಿ, ಇವತ್ತು ಚರಂಡಿಗಳೆಲ್ಲ ತುಂಬುತ್ತಿರೋದು ಒಣ ಕಸದಿಂದನೇ.
ಆ ಒಣ ಕಸ ಏನಾಗುತ್ತೆ, ರೋಡಿಗೆ ಬ್ಲಾಕ್ ಆಗ್ಬಿಡ್ತದೆ, ಚರಂಡಿದಾಗ ಬ್ಲಾಕ್ ಆಗ್ಬಿಡ್ತದೆ. ಚರಂಡಿ ಬ್ಲಾಕ್ ಆದ ತಕ್ಷಣ ಏನಾಗ್ತದೆ, ನೀರೆಲ್ಲ ಬಂದು ಅಲ್ಲಿ ನಿಂತ್ಕೊಳ್ಳುತ್ತೆ. ನೀರ್ ನಿಂತ್ಕೊಂಡ ತಕ್ಷಣ ಸ್ಮೆಲ್ ಬರಕ್ ಚಾಲು ಆಗ್ತದೆ. ಸ್ಮೆಲ್ ಚಾಲಾಗಿ ಅಂತ ಅಲ್ಲಿ ಸೊಳ್ಳೆ ಮತ್ತೊಂದು ಮಗದೊಂದು ಬರ್ತದೆ. ಸೊ ಹಂಗಾಗಿ ನೀರು ಸರಾಗವಾಗಿ ಹರಿದು ಹಾಗೆ ಚರಂಡಿಗಳನ್ನ ಇಡಬೇಕು. ಜನಗಳಿಗೆ ತಿಳಿಸಿ ಹೇಳ್ಬೇಕು, ಯಾವುದೇ ಕಾರಣಕ್ಕೂ ಕಸವನ್ನ ಚರಂಡಿಯಲ್ಲಿ ಹಾಕ್ಬೇಡ್ರಿ, ನಮ್ ಕಸದ ಗಾಡಿಗೆ ಹಾಕ್ರಿ. ಸೊ ಹಿಂಗೆ ನಿಮ್ಮ ಗ್ರಾಮದಲ್ಲಿ ವಾರ್ಡ್ ಮಟ್ಟದಲ್ಲಿ ಮೀಟಿಂಗ್ಗಳನ್ನು ಮಾಡ್ರಿ. ಹಸಿ ಕಸ ಅಂದ್ರೇನು, ಒಣ ಕಸ ಅಂದ್ರೇನು, ಯಾಕೆ ನೀವು ಒಣ ಕಸನ್ನ ನೀವು ನಮ್ ಗಾಡಿ ಹಾಕ್ಬೇಕು ಅಂತಕ್ಕಂಥ ತಿಳಿಸಿ ಹೇಳ್ಬೇಕು. ಸೊ ಈ ರೀತಿ ಇಂತಿಂತ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಒಂದು ಗ್ರಾಮ ಪಂಚಾಯತಿಯನ್ನ ಮಾದರಿ ಗ್ರಾಮ ಪಂಚಾಯತಿ ಮಾಡಿ ಒಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ಪಡೆದುಕೊಳ್ಳಿ. ಹೊಸ ಅಧ್ಯಕ್ಷರ ಅವರ ಒಂದು ಏನದು ಕಾಲ್ಗುಣ ಅಂತಾರಲ್ಲ, ಸೊ ಅದರಲ್ಲಾದ್ರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳು ಯಾದವಾಡ ಗ್ರಾಮ ಪಂಚಾಯತಿಗೆ ಬರ್ಲಿ ಅಂತೇಳಿ ಹೇಳುತ್ತಾ ಈ ಒಂದೆರಡು ಮಾತಾಡೋಕೆ ಅವಕಾಶ ಮಾಡಿಕೊಡಿದ ಧನ್ಯವಾದಗಳು. ಎರಡನೇದಾಗಿ 15ನೇ ತಾರೀಕು ನಮ್ದು ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಇದೆ. ಸೊ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಏನಪ್ಪಾ ಅಂತಂದ್ರೆ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರದವರೆಗೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡೋದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ, ಘನ ಸರ್ಕಾರ ಅದನ್ನ ನಿರ್ಣಯ ಕೈಗೊಂಡದ. ಸೊ ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗೈತಿ. ಪ್ರತಿ ಗ್ರಾಮ ಪಂಚಾಯತಿ ಪ್ರತಿ ಸದಸ್ಯರು ಕೂಡ ಒಬ್ಬೊಬ್ಬರು ಏನಿಲ್ಲ ಅಂದ್ರೆ ಒಂದ್ ಹತ್ತತ್ತು ಮಂದಿಗೆ ನಾವ್ ಅಲ್ಲಿ ಕರ್ಕೊಬಂದು ಕೈ ಜೋಡಿಸ್ತೀವಿ. ಅಂದ್ರೆ ಮಾನವ ಸರಪಳಿ ಅಂದ್ರೆ ಏನು? ಕೈ ಜೋಡಿಸೋದು. ಒಬ್ರಿಗೊಬ್ರು ನಾವು ಕೈ ಜೋಡಿಸೋದಕ್ಕೆ ಮಾನವ ಸರಪಳಿ ಅಂತೀವಿ. ನೀವೆಲ್ಲ ಅಷ್ಟು ಜನ ನಿಂತ್ಕೊಂಡು ಒಬ್ರ ಕೈ ಒಬ್ರು ಹಿಡ್ಕೊಂಡ್ರೆ ನನಗ್ ನಾ ಇದೀನಿ, ನನಗ್ ನಾ ಇದೀನಿ, ನನ್ ನಾ ಇದೀನಿ ಅಂತೇಳಿ ಒಂದು ಕೈ ಜೋಡಿಸೋದಂತ, ಅದಕ್ಕೆ ಮಾನವ ಸರಪಳಿ ಅಂತ. ಅಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಯಾದವಾಡ ಗ್ರಾಮ ಪಂಚಾಯತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮೂಲಕ ಆ ಕಾರ್ಯಕ್ರಮದಲ್ಲಿ ಯಶಸ್ಸುಗೊಳಿಸ್ಬೇಕಂತೇಳಿ ನಾ ಈ ಮೂಲಕ ಕೇಳ್ಕೊಡ್ತೀನಿ.
ಧಾರವಾಡ ಜಿಲ್ಲೆಯಲ್ಲಿಯೂ ಸಹ 55 ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯನ್ನು ಮಾಡ್ತಾ ಇದ್ದೀವಿ. ಇದು ತೇಗೂರಿಂದ ಶುರುವಾಗಿ ಮಾವಿನಕೊಪ್ಪದಲ್ಲಿ ಕೊನೆಗೊಳ್ಳುತ್ತದೆ. ಈ ಒಂದು ಕಾರ್ಯಕ್ರಮ ಸೆಪ್ಟೆಂಬರ್ 15ನೇ ತಾರೀಕು ಬೆಳಗ್ಗೆ 9:30ರಿಂದ 10:30ವರೆಗೆ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರುವ ಎಲ್ಲ ಸಮಸ್ತ ನಾಗರಿಕರು, ಎಲ್ಲ ಜನಪ್ರತಿನಿಧಿಗಳು, ಸ್ಥಳೀಯ ಸಂಸ್ಥೆಗಳ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು, ಸ್ವಸಹಾಯ ಸಕ್ರಿಯವಾಗಿ ಪಾಲ್ಗೊಂಡು ಜಿಲ್ಲಾಡಳಿತ ಜೊತೆಗೆ ಕೈ ಜೋಡಿಸಿ ನಮ್ಮ ಪ್ರಜಾಪ್ರಭುತ್ವವನ್ನು ಸದೃಢಪಡಿಸೋದಕ್ಕೆ ನಮ್ಮೊಂದಿಗೆ ನೀವು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮ ಎಲ್ಲರಿಗೂ ಕೋರ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಲ್ಲಿ ಒಂದ್ ತಾಸು ನಿಮ್ ಅವತ್ತು ದೇಶಕ್ಕಾಗಿ ನನ್ನೊಂದು ತಾಸು ಕೊಡ್ತೀನಪ್ಪ ಅಂತ ನಂಗೆ ಅಷ್ಟೇ. ನಾನು ಪ್ರಜಾಪ್ರಭುತ್ವಕ್ಕಾಗಿ ಇವತ್ತು ನೀವೆಲ್ಲರೂ ಕೂತ್ರಿ ಅಂದ್ರೆ ಪ್ರಜಾಪ್ರಭುತ್ವ ಐತಂದ್ರೆ ನೀವು ಕೂತ್ರಿ. ಇವತ್ತು ಮೆಂಬರ್ಗಳಾಗಿರಿ. ಪ್ರಜಾಪ್ರಭುತ್ವ ಇಲ್ಲ ಅಂದ್ರೆ ಮೆಂಬರ್ಗಳು ಇರ್ಲಿಲ್ಲ. ಪ್ರಜಾಪ್ರಭುತ್ವ ಉದ್ದೇಶ ಅಂದ್ರೆ ನಿರಂಕುಶ ಆಡಳಿತವನ್ನು ಕೊನೆಗೊಳಿಸಿ ಪ್ರಜಾಪ್ರಭುತ್ವ ಆಡಳಿತವನ್ನ ತಂದಿರ್ತಕ್ಕಂಥದ್ದು. ನಿರಂಕುಶ ಆಡಳಿತ ಅಂದ್ರೆ ಅದು ಬ್ರಿಟಿಷರ ಕಾಲಕ್ಕೆ ಇದ್ದಿರ್ತಕ್ಕಂಥದ್ದು ನಿರಂಕುಶ ಆಡಳಿತ, ರಾಜರ ಕಾಲಕ್ಕೆ ಇದ್ದಂತಕ್ಕಂಥದ್ದು ನಿರಂಕುಶ ಆಡಳಿತ. ರಾಜ ರಾಜ ಅವನೇ ಆಗ್ಬೇಕು, ರಾಜ ನಾನೇ ಆಗಿರ್ಬೇಕು. ಸೊ ಪ್ರಜಾಪ್ರಭುತ್ವ ಅಂದ್ರೆ ಏನು? ಪ್ರಜರಿಂದ ಪ್ರಜೆಗಳಿಗೆ, ಪ್ರಜರೇ ಪ್ರಜರಿಂದ ಏನದು ಆಯ್ಕೆ ಮಾಡ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿರ್ತದೆ. ಸೊ ಆದ್ರಿಂದ ನಾವು ಇವತ್ತೆ ಈ ವ್ಯವಸ್ಥೆಯಲ್ಲಿ ಕೂತಿದ್ವಿ ಅಂದ್ರೆ ಪ್ರಜಾಪ್ರಭುತ್ವನ ಕಾರಣ. ಸೊ ಆ ಪ್ರಜಾಪ್ರಭುತ್ವಕ್ಕೆ ನಮ್ದು ಒಂದು ಕೊಡುಗೆ ಕೊಡ್ತೀವಿ ಅಂತೇಳಿ ಅದಕ್ಕೆಲ್ಲ ಒಂದು ನಿಮ್ಮ yadawad ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಊರಿನ ಜನ, ಊರಿನ ಸ್ವಸಹಾಯ ಸಂಘದವರು, ಊರಿನ ಯುವಕರು, ಊರಾಗ ಯಾರು ಹಿರಿಯರಾದ್ರೆ ಎಲ್ಲಾರು ಕರ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ನರೇಂದ್ರದ ಹತ್ರ ನೀವು ಎಲ್ಲರೂ ಸೇರ್ತೀರಿ ಅಂತೇಳಿ ನಾನು ಭಾವಿಸಿದ್ದೀನಿ.
ಅಚ್ಚುಕಟ್ಟಾಗಿ ಹೇಳಿದ್ರಂದ್ರ ಸರ್ ಬಗ್ಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಒಂದ್ ಯಾವ್ದೇ ಒಂದ್ ವಿಷಯ ಇರ್ಲಿ, ಡೆಂಗು ಇರ್ಲಿ, ಅದನ್ನ ಇಷ್ಟು ಮನದಟ್ಟಾಗಂಗ ಹೇಳ್ತಾರೆ ಸರ್. ಈಗ ಉದಾಹರಣೆಗೆ ಒಂದ್ ಪ್ರಜಾಪ್ರಭುತ್ವ ಇಷ್ಟು ನೀಟಾಗಿ ನಮ್ಗ ತಿಳಿಸ್ಕೊಡ್ತಾರೆ. ಪ್ರತಿ ಒಂದ್ ವಿಷಯದೊಳಗ ಅಷ್ಟ ಸರ್, ಯಾವ್ದೇ ವಿಷಯ ಇರ್ಲಿ ಒಂದ್ ಅಚ್ಚುಕಟ್ಟಾಗಿ ಎಲ್ರಿಗೂ ತಿಳಿಯುವಂಗ ಅರ್ಥ ಆಗಂಗ ನಮ್ಗ ತಿಳಿಸಿ, ಒಂದು ಒಳ್ಳೆ ನಮ್ಮ ಯುವಕರಾಗಿ ನಮ್ಮ ಒಂದು ತಾಲೂಕೊಳಗ ಇದಾರೆ. ಅದು ಒಂದು ನಮ್ಗೆ ಹೆಮ್ಮೆ. ಅದೇ.